ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಅಕ್ಲಾಡಿ. ಮತ್ತೆ ಓಬಿರಾಯನ ಕಾಲಕ್ಕೆ ಮತ ಕಳವು, ಬೂತ್ ಕ್ಯಾಪ್ಚರಿಂಗು, ಮತಪತ್ರ ಸುಡೋ ಯುಗಕ್ಕೆ ಹೋಗ್ತಿದ್ದೀವ. ಬ್ಯಾಲೆಟ್ ಪೇಪರ್ ಯುಗ ಅದೊಂದು ಕತ್ತಲೆ ಪಾಠ. ಮತಪತ್ರ ಆಧಾರಿತ ಚುನಾವಣೆಗಳಲ್ಲಿ ಅತಿ ಹೆಚ್ಚು ದೂರುಗಳಿಗೆ ಇತಿಹಾಸ ಸಾಕ್ಷಿ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಬಿಹಾರ ರಾಷ್ಟ್ರದ ಬೂತ್ ಕ್ಯಾಪ್ಚರಿಂಗ್ ಲ್ಯಾಬ್ ಶಸ್ತ್ರಾಸ್ತ್ರ ಹಿಡಿದ ಗುಂಪು ಬೂತಿಗೆ ನುಗ್ಗಿ ಮತದಾನ ಮಾಡ್ತಿದ್ರು. ಆಂಧ್ರ ಪ್ರದೇಶ ಕೆಲವೆಡೆ ಮತಪತ್ರ ಕದ್ದು ಸೀಲು ಗುದ್ದಿ ಅವರೇ ಹಾಕ್ತಿದ್ರು. ಉತ್ತರ ಪ್ರದೇಶದ ಕಾನ್ಪುರ, ಮೌ, ಆಜಂಗಢ ಪ್ರದೇಶಗಳಲ್ಲಿ ಮತಪತ್ರ ಯಜ್ಞ ಮಾಡ್ತಿದ್ರಂತೆ. ಮರು ಮತದಾನ, ಸವಕಲು ನಾಣ್ಯ. ಆ ಕಾಲದಲ್ಲಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟು ಫುಲ್ ಬ್ಯುಸಿ. ಹಾಗಂತ ಈಗ ಫ್ರೀ ಆಗಿದ್ದಾರೆ ಅಂತಲ್ಲ. ನ್ಯಾಯಾಲಯ ಲೆಕ್ಕದ ಲಕ್ಷದ ಲೆಕ್ಕದಲ್ಲಿ ಪ್ರಕರಣ ವಿಚಾರಣೆ ಮಾಡಿತ್ತು. ಹಲವಾರು ಬಾರಿ ಗೆದ್ದ ಅಭ್ಯರ್ಥಿ ಸೋತಂತೆ, ಸೋತ ಅಭ್ಯರ್ಥಿ ಗೆದ್ದಂತೆ, ರಿಸಲ್ಟು ಉಲ್ಟಾ ಪಲ್ಟಾ. ಇಷ್ಟು ಕತ್ತಲು ಭರಿತ ಘಟನೆಗಳ ನಂತರವೇ ಭಾರತ ಇ ವಿ ಎಂ ಕಡೆ ಬಂದಿತ್ತು. ಮತ್ತು ನಾವು ಹಳೆಯ ಕತ್ತಲಿನ ದಾರಿಯನ್ನು ಹಿಡಿಬೇಕಾ ಅಥವಾ ಪಾರದರ್ಶಕತೆ ಕಡೆ ಮುಂದೆ ಹೋಗಬೇಕಾ? ಏನದು ಬ್ಯಾಲೆಟ್ ಕತೆ? ಬನ್ನಿ ನೋಡೋಣ. ಇಂದು ಜಗತ್ತು ತಂತ್ರಜ್ಞಾನ ಯುಗದಲ್ಲಿದೆ. ನಮ್ಮ ಬ್ಯಾಂಕ್ ಖಾತೆ ಆನ್ಲೈನು, ಗೂಗಲ್ ಪೇ, ಲಕ್ಷಾಂತರ ವ್ಯವಹಾರ, ಏನಾದರೂ ಖರೀದಿ ಮಾಡಿದರೆ ಬಿಲ್ಲು ಎಸ್ ಎಮ್ ಎಸ್ನಲ್ಲಿ. ಆದರೆ ಇದೆಲ್ಲ ಮರೆತು ಕಾಂಗ್ರೆಸ್ ಹಳೆ ಬ್ಯಾಲೆಟ್ ಪೇಪರ್ ಕಾಲ ಮತ್ತೆ ಕರೆದುಕೊಂಡು ಹೋಗ್ತಿದೆ. ಅಂದು ಏನಾಗಿತ್ತು ಗೊತ್ತಾ? ಮತಪತ್ರ ಕಾಲ ಅಂದರೆ ಬೂತ್ ಕ್ಯಾಪ್ಚರಿಂಗ್, ಕಳ್ಳ ಮತದಾನ, ಮತಪತ್ರ ದರೋಡೆ, ಬ್ಯಾಲೆಟ್ ಸುಡೋದು, ಮರು ಎಣಿಕೆಯಲ್ಲಿ ಮ್ಯಾಜಿಕ್ಕು, ಒಂದ ಎರಡ. ಅದು ಒಂದು ರೀತಿಯ ಸಿನಿಮಾ ರೀಲ್. ಆದರೆ ಸಿನಿಮಾ ಅಲ್ಲ, ನಿಜ ಜೀವನ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚುನಾವಣಾ ದೂರು, ಅಕ್ರಮ ಪ್ರಕರಣ, ನ್ಯಾಯಾಲಯ ಪ್ರವೇಶ ಎಲ್ಲ ಮತಪತ್ರ ಕಾಲದಲ್ಲೇ ಆಗಿತ್ತು. ಮತಪತ್ರ ಕಾಲದಲ್ಲಿ ಮತದಾರರು ಬೂತ್ಗೆ ಹೋಗಿ ಕಾಗದ ಚೀಟಿ ಪಡೆದು ತಮ್ಮ ಇಷ್ಟದ ಅಭ್ಯರ್ಥಿಯ ಗುರುತು ಹಾಕಿ ಬಾಕ್ಸ್ನಲ್ಲಿ ಹಾಕ್ತಿದ್ದ. ಆದರೆ ಈ ಸರಳ ಪ್ರಕ್ರಿಯೆ ಬಹುತೇಕ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಾಸ್ಯದಾಯಕ, ಕೆಲವೊಮ್ಮೆ ಭಯಾನಕ. ಒಬ್ಬ ವ್ಯಕ್ತಿ ಬೇರೆ ಹೆಸರಿನಲ್ಲಿ, ಪಕ್ಕದ ಹಳ್ಳಿಯವರ ಹೆಸರಿನಲ್ಲೂ, ಕೆಲವೊಮ್ಮೆ ಸತ್ತವರ ಹೆಸರಿನಲ್ಲೂ ಮತ ಹಾಕಿ ಬಿಡ್ತಿದ್ದ. ಮತಪತ್ರ ಕದ್ದು ಬಾಕ್ಸ್ ತುಂಬಿ ಪರಾರಿನೂ ಆಗ್ತಿದ್ರು, ಸುಟ್ಟೂ ಹಾಕ್ತಿದ್ರು. ಊರಿನ ಪಟೇಲನೋ ಸ್ಥಳೀಯ ದಾದನೋ ಪ್ರೊಸೀಡಿಂಗ್ ಆಫೀಸರ್ ಕೂರಿಸಿಕೊಂಡು ಅವರ ಕಣ್ಣು ಮುಂದೆ ಕಳ್ಳ ಮತದಾನ ಮಾಡಿಸ್ತಿದ್ದ. ಬಂಗಾಳ, ಬಿಹಾರದಲ್ಲಿ ಗುಂಡಿನ ದಾಳಿ ಸಾಮಾನ್ಯ. ಬೂತ್ ಹಿಡಿಯಲು ಬಂದ ಗುಂಪಿನ ಕೈಲಿದ್ದ ಗನ್ನು ಮಾತಾಡ್ತಿತ್ತು. ಒಟ್ಟಿನಲ್ಲಿ ಬ್ಯಾಲೆಟ್ ಪೇಪರ್ ಕಾಲದಲ್ಲಿ ಪ್ರಜಾಪ್ರಭುತ್ವಕ್ಕಿಂತ ಪ್ರದರ್ಶಕ ಪ್ರಭುತ್ವವೇ ಹೆಚ್ಚು.
ಇಂದಿರಾ ಗಾಂಧಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಲು ಕಾರಣವಾಗಿದ್ದೇ ಮತಗಳ್ಳತನ. ಅಕ್ರಮ ಮತದಾನದ ಆಮಿಷ ವಿರುದ್ಧ ರಾಜನಾರಾಯಣ್ ನ್ಯಾಯಾಲಯ ಮೆಟ್ಟಿಲೇರಿದರು. ನ್ಯಾಯಾಲಯ ಇಂದಿರಾ ಆಯ್ಕೆ ರದ್ದು ಮಾಡಿತು. ನಂತರ ನಡೆದಿದ್ದು ಇತಿಹಾಸ, ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯ. ಇದಕ್ಕೆ ಕಾರಣ ಬ್ಯಾಲೆಟ್ ಪೇಪರ್. ಬೆಣ್ಣೆನಗರಿ ದಾವಣಗೆರೆಯಲ್ಲಿ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಮೊದಲ ಎಣಿಕೆಯಲ್ಲಿ ಗೆದ್ದಿದ್ದರೆ, ಕಾಂಗ್ರೆಸ್ ಒತ್ತಾಯ ಮಾಡಿದ ಮರು ಎಣಿಕೆಯಲ್ಲಿ ಸೋಲು ಕಂಡರು. ಆದರೆ ಕತೆ ಅಲ್ಲಿಗೇ ಮುಗಿಯೋದಿಲ್ಲ. ಬಿಜೆಪಿ ಅಭ್ಯರ್ಥಿಯ ನೂರಾರು ಮತಪತ್ರಗಳು ಟಾಯ್ಲೆಟ್ ಬಾತ್ರೂಮ್ನಲ್ಲಿ ಪತ್ತೆ. ಅಯ್ಯೋ ಇದೇನ್ರಿ ಟಾಯ್ಲೆಟ್ನಲ್ಲೂ ರಾಜಕೀಯ ಇಳಿದಿದೆ ಅಂತ ಜನ ಹಾಸ್ಯ ಮಾಡಿದರು. ಇಂತಹ ಘಟನೆಗಳಿಂದ ಜನರಲ್ಲಿ ಮತಪತ್ರ ಪ್ರಕ್ರಿಯೆ ಮೇಲೆ ನಂಬಿಕೆ ಕುಸಿದಿತ್ತು. ಇಂತಹ ಘಟನೆ ನೂರಾರು. ನಾನು ನಿಮ್ಮ ಮುಂದೆ ಜಸ್ಟ್ ಶಾಂಪಲ್ಲಿಗೆ ಎರಡು ಘಟನೆ ಮುಂದಿಟ್ಟಿದ್ದೇನೆ ಅಷ್ಟೇ. ಪಶ್ಚಿಮ ಬಂಗಾಳ ಕೆಲವು ಕ್ಷೇತ್ರಗಳಲ್ಲಿ ಮತಪತ್ರ ದರೋಡೆ ಸುದ್ದಿಗಳೇ ಪತ್ರಿಕೆಗಳ ಹೆಡ್ಲೈನ್. ಗುಂಪು ಬೂತ್ ಬೂತಿಗೆ ನುಗ್ಗಿ ಬಾಕ್ಸ್ ಹೊತ್ಕೊಂಡು ನದಿಗೆ ಎಸೆತಿತ್ತು. ಒಮ್ಮೆ ಬಂಗಾಳ ಪತ್ರಿಕೆ ಬರೀತು, ಚುನಾವಣೆ ದಿನ ಬೂತ್ನಲ್ಲಿ ಮತ ಹಾಕೋರಿಗಿಂತ ಬಾಕ್ಸ್ ಹೊತ್ಕೊಂಡು ಓಡುವವರೇ ಹೆಚ್ಚಿದ್ರು ಅಂತ ಬರೀತು. ಓದಿ ಜನ ನಕ್ಕರು ಅಷ್ಟೇ, ಆದರೆ ಅದು ಸತ್ಯ. ಬಿಹಾರದಲ್ಲಿ ಎಂಬತ್ತು ತೊಂಬತ್ತರ ದಶಕ ಬೂತ್ ಕ್ಯಾಪ್ಚರಿಂಗ್ ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅನ್ನೋ ಹಾಗಿತ್ತು. ಪಿಸ್ತೂಲ್ ಹಿಡಿದ ದಾದಾಗಳು ಬೂತ್ ನುಗ್ಗಿ ಎಲ್ಲ ಮತಪತ್ರ ಕಸ್ಕೊಂಡು ಒಬ್ಬ ವ್ಯಕ್ತಿ ಪರ ಬಾಕ್ಸಿಗೆ ಹಾಕ್ತಿದ್ದರು. ಪ್ರೊಸೀಡಿಂಗ್ ಆಫೀಸರು ಹಾಲಿನ ಪ್ಯಾಕೆಟ್ ಕೂತ ಹಾಗೆ ಸುಮ್ಮನೆ ಕೂತಿರ್ತಿದ್ದ. ಒಂದು ಬೂತ್ನಲ್ಲಿ ಒಬ್ಬ ಅಧಿಕಾರಿ ಕೇಳಿದಂತೆ, ಸರ್ ನೀವೇ ನಮ್ಮ ಬೂತ್ ಕ್ಯಾಪ್ಚರ್ ಮಾಡಿದ್ದೀರಾ, ಹಾಗಾದರೆ ಚಾ ಬ್ರೇಕ್ ಕೊಡಿ ಅಂದಿದ್ದಂತೆ. ಚುನಾವಣೆ ಮುಗಿದು ಎಷ್ಟೋ ಕಾಲ ಇದೊಂದು ಬಿಹಾರದಲ್ಲಿ ದೊಡ್ಡ ಜೋಕಾಗಿ ಗಿರಿಗಿಟ್ಲೆ ಹಾಗೆ ಸಂಚಾರ ಮಾಡ್ತಿತ್ತು. ಆಂಧ್ರದಲ್ಲಿ ಒಬ್ಬ ವ್ಯಕ್ತಿ ಬೇರೆ ಬೇರೆಯವರ ಹೆಸರಿನಲ್ಲಿ ಏಳು ಬಾರಿ ಮತ ಹಾಕಿದ್ದಂತೆ. ಕೊನೆಯಲ್ಲಿ ಪ್ರಿಸೈಡಿಂಗ್ ಆಫೀಸರ್ ಅಧಿಕಾರಿ ಹೇಳಿದ್ನಂತೆ, ಅಯ್ಯೋ ಬಾಬು, ಇನ್ನು ಒಂದೇ ಒಂದು ಹೆಸರು ಉಳಿದಿಲ್ಲ, ಸ್ವಂತ ಹೆಸರು ನಿನಗೇನಾದರೂ ಇದ್ದರೆ ಮತ ಹಾಕಿ ಹೋಗಪ್ಪ ಅಂದಿದ್ದಕ್ಕೆ ಬೂತ್ನಲ್ಲಿದ್ದ ಸಹ ಅಧಿಕಾರಿಗಳು ಕಿಸುಕ್ಕಂದ್ರಂತೆ. ಉತ್ತರ ಪ್ರದೇಶದಲ್ಲಿ ಕೆಲವೆಡೆ ಬಾಕ್ಸ್ ಹೊತ್ತೊಯ್ದು ಸುಟ್ಟು ಹಾಕಲಾಗಿತ್ತು. ಒಮ್ಮೆ ಕಾನ್ಪುರದಲ್ಲಿ ಓರ್ವ ಬಾಕ್ಸ್ ಹೊತ್ತುಕೊಂಡು ಓಡೋದು ನೋಡಿ ಜನ ಕಾಂಬಟ್ ಮಾಡಿದ್ದೇನು ಗೊತ್ತಾ? ಭಾರತದಲ್ಲಿ ಕ್ರಿಕೆಟಿಗೂ ಚುನಾವಣೆ ಬಾಕ್ಸ್ ಓಟಕ್ಕೂ ಸಮಾನ ಜನಪ್ರಿಯತೆ. ಮತಪತ್ರ ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಬ್ಯುಸಿ. ಅದಕ್ಕೆ ಕಾರಣ ಅತಿ ಹೆಚ್ಚು ಅರ್ಜಿ, ಮರು ಎಣಿಕೆಯ ಅರ್ಜಿ, ಅತಿ ಹೆಚ್ಚು ಆರೋಪ, ಬಾಕ್ಸ್ ಕದ್ದಿದ್ದಾರೆ, ಮತ ಸುಟ್ಟಿದ್ದಾರೆ, ತಪ್ಪು ಎಣಿಕೆ ಮಾಡಿದ್ದಾರೆ, ಹೀಗೆ ಅಪಸವ್ಯಗಳ ಪಟ್ಟಿ ಬೆಳೆದರೆ ಹಲವು ಬಾರಿ ಗೆದ್ದವರು ಸೋತಂತೆ, ಸೋತವರು ಗೆದ್ದಂತೆ ಘೋಷಣೆ ಸಹಿತ ಆಗ್ತಾಯಿತ್ತು. ಮತದಾರ ಹೇಳೋದು ಚುನಾವಣೆ ಫಲಿತಾಂಶ ಇದೆಯಲ್ಲ, ಅದು ಬೂತ್ನಲ್ಲಿ ಮತದಾರರಿಂದ ನಿರ್ಧಾರ ಆಗೋದಿಲ್ಲ, ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ.
ಇಷ್ಟೆಲ್ಲ ವೈಪರೀತ್ಯ, ಹಾಸ್ಯ ದುರಂತ ನಂತರವೇ ಭಾರತ ಇ ವಿ ಎಂ ಕಡೆ ಬಂತು. ಇಂದಿನ ಇ ವಿ ಎಮ್ಮಿಗೂ ಟೀಕೆಗಳು ಸಾಕಷ್ಟಿದೆ. ಆದರೆ ಅವುಗಳಲ್ಲಿ ಕನಿಷ್ಠ ಟಾಯ್ಲೆಟ್ನಲ್ಲಿ ಮತಪತ್ರ ಆಗ ಪತ್ತೆ ಆಗೋದಿಲ್ಲ, ಬಾಕ್ಸ್ ಹೊತ್ತೊಯ್ದು ಹೋಗುವ ಹಾಸ್ಯ ಕಥೆಗಳಿಲ್ಲ. ಇದೀಗ ಕಾಂಗ್ರೆಸ್ ಹೇಳ್ತಾ ಇದೆ ಬ್ಯಾಲೆಟ್ ಪೇಪರ್ ತೋರೋಣ. ಆದರೆ ಆರೋಪ ಏನು ಅಂದರೆ ಮತ್ತೆ ಬೂತ್ ಕ್ಯಾಪ್ಚರಿಂಗ್ ನೋಡಬೇಕಾ, ಮತ್ತೆ ಟಾಯ್ಲೆಟ್ನಲ್ಲಿ ಮತಪತ್ರ ಪತ್ತೆ ಆಗಬೇಕಾ, ಮತ್ತೆ ಗುಂಡಿನ ಮರತ ಕೇಳಬೇಕಾ? ಅಂತಿಮ ಪ್ರಶ್ನೆ, ನಾವು ಮುಂದಕ್ಕೆ ಸಾಗಬೇಕಾ, ಹಳೆಯ ಕತ್ತಲಿನ ನೆನಪುಗಳಲ್ಲಿ ಮುಳುಗಿ ಹೋಗಬೇಕಾ? ಬ್ಯಾಲೆಟ್ ಪೇಪರ್ ಬಳಸುವ ದೇಶ ಎಷ್ಟು ಗೊತ್ತಾ? U E A, U K, ದೊಡ್ಡಣ್ಣ ಅಮೆರಿಕದಂಥ ಅಭಿವೃದ್ಧಿಶೀಲ ದೇಶ ಬ್ಯಾಲೆಟ್ ಪೇಪರ್ ಬಳಸುತ್ತಿದ್ದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅಂಕಿಅಂಶ ಪ್ರಕಾರ ನೂರ ಎಪ್ಪತ್ತೆಂಟು ದೇಶದಲ್ಲಿ ಅಂದರೆ ಶೇಕಡ ಹತ್ತೊಂಬತ್ತು ರಾಷ್ಟ್ರೀಯ ಅಥವಾ ರಾಜ್ಯ ಮಟ್ಟದಲ್ಲಿ ಇ ವೋಟಿಂಗ್ ಬಳಸುತ್ತೇವೆ. ವರ್ಲ್ಡ್ ಎಕನಾಮಿಕ್ ಫೋರಂ ಪ್ರಕಾರ ಬ್ರೆಜಿಲ್ ಎಲ್ಲ ಮತದಾನ ಇ ವೋಟರ್ ಮೂಲಕ ನಡೆಸುತ್ತೆ. ಭಾರತ ರಾಷ್ಟ್ರೀಯ ಮಟ್ಟದ ಚುನಾವಣೆ ಇ ವಿ ಎಂ ಮೂಲಕ ನಡೆಸಿದರೆ Brazil, Estonia, Belgium, Venezuela, Philippine ballot ಹಾಗೂ ಇ ವಿ ಎಂ ಬಳಸಿದರೆ Bangla, Bhutan, Namibia, U A E, Jordan, Maldives, Nepal, Oman, Panama, Peru, Russia, Armenia ಇನ್ನಿತರ ದೇಶ ಇ ವಿ ಎಂ ಬ್ಯಾಲೆಟ್ ಎರಡೂ ಬಳಸುತ್ತವೆ. ಇಡೀ ಜಗತ್ತು ತಂತ್ರಜ್ಞಾನ ಆಧಾರಿತ ಸೂಪರ್ ಫಾಸ್ಟ್ ನಡಿಗೆ, ಕಾಂಗ್ರೆಸ್ ನಡಿಗೆ ಹೆಬ್ಬೆಟ್ಟ ಕಾಲಕ್ಕೆ. ನಿಮಗೆ ಗೊತ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಅತಿ ಹೆಚ್ಚು ಅಕ್ರಮ ಮತದಾನ, ಮತಕಳವು, ಚುನಾವಣೆ ಹಿಂಸೆ, ದೌರ್ಜನ್ಯ, ಅತಿ ಹೆಚ್ಚು ದೂರು ನ್ಯಾಯಾಲಯದಲ್ಲಿ ದಾಖಲಾಗಿದ್ದು ಬ್ಯಾಲೆಟ್ ಕಾಲದಲ್ಲಿ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಂಪುಟ ಸಭೆಯಲ್ಲಿ ಸ್ಥಳೀಯ ಸಂಸ್ಥೆಯ ಚುನಾವಣೆ ಇವಿ ಯಂತ್ರದ ಬದಿಗಿಟ್ಟು ಬ್ಯಾಲೆಟ್ ಪೇಪರ್ ಮಾಡ್ತಾರಂತೆ. ಅಪ್ಪ ನೆಟ್ಟ ಆಲದ ಮರಕ್ಕೆ ಜೋತ್ ಬೀಳೋದು ಅಂದರೆ ಇದೇ ಅಲ್ವಾ? ಕಾಂಗ್ರೆಸ್ ಹೇಳುವ ಹಾಗೆ ಇ ವಿ ಎಂ ಮೋಸ ಅಂತ ಇಟ್ಕೊಳ್ಳೋಣ. ಕಾಂಗ್ರೆಸ್ ಮತ ಕಳ್ಳತನದಿಂದ ಅಧಿಕಾರಕ್ಕೆ ಬಂತ. ಇ ವಿ ಎಂ ಮೋಸ ಅಂತಾದರೆ ಕಾಂಗ್ರೆಸ್ ಚುನಾವಣೆಯಲ್ಲಿ ಗೆದ್ದಿದ್ದೂ ಮೋಸ. ಇ ವಿ ಎಂ ಮತದಾನದಿಂದ ತಾನೇ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಮತ್ತೆ ಚುನಾವಣೆ ಎದುರಿಸಿ ಆಯ್ಕೆಯಾಗುತ್ತಾ? ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇದ್ದ ಅವಧಿಯಲ್ಲಿ ಮತಪತ್ರ ಬಳಸಿ ನಡೆದ ಚುನಾವಣೆಗಳಲ್ಲಿ ಎಷ್ಟು ಅಕ್ರಮ ನಡೆದಿದೆ ಎನ್ನುವುದಕ್ಕೆ ಇವತ್ತಿಗೂ ದಾಖಲೆಗಳಿವೆ. ತೊಂಬತ್ತರ ದಶಕದಲ್ಲಿ ದಾವಣಗೆರೆಯಲ್ಲಿ ಜಯಗಳಿಸಿದ ಲೋಕಸಭಾ ಅಭ್ಯರ್ಥಿ ಮರು ಎಣಿಕೆಯಲ್ಲಿ ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಲಾಯಿತು. ಮತಪತ್ರ ಬಳಕೆಯಿಂದ ಚುನಾವಣಾ ಅಕ್ರಮ ಎಸಗಬಹುದು, ಮತಗಟ್ಟೆಗಳಲ್ಲಿ ದೌರ್ಜನ್ಯ, ಎಗ್ಗಿಲ್ಲದ ಕಳ್ಳ ಮತದಾನ ಮಾಡಬಹುದು ಎಂಬ ಏಕೈಕ ಕಾರಣ ಕಾಂಗ್ರೆಸ್ ಮತಪತ್ರ ಆಧರಿಸಿದ ಚುನಾವಣೆಗೆ ರಾಹುಲ್ ಗಾಂಧಿ ಖುಷಿಗಾಗಿ ಬೆಂಬಲಿಸುತ್ತಿದೆ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಲು ಮೊದಲ ಹೆಜ್ಜೆ ಇಡಲು ಹೊರಟಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ಪಾರದರ್ಶಕ ಚುನಾವಣೆ ಧಿಕ್ಕರಿಸುವುದೇ ಕಾಂಗ್ರೆಸ್ಸಿನ ಅಜೆಂಡಾ ಹಾಗೂ ಗುರಿಯಾಗಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವಿ ರಾಘವೇಂದ್ರ ವಾಗ್ದಾಳಿ ನಡೆಸಿದರೆ, ಚುನಾವಣಾ ಆಯೋಗ ಹೆಣ ಹೊರುವವನಿಗೆ ಮುಂದಾದ್ರೇನು ಹಿಂದಾದ್ರೇನು ಅಂದಿದೆ. ಇಂದು ಜಗತ್ತು ಬಾಹ್ಯಾಕಾಶದಲ್ಲಿ ಕೃಷಿ ಮಾಡಿದೆ, ಮಂಗಳದಲ್ಲಿ ಮಾನವ ಹೆಜ್ಜೆ ಇಟ್ಟಾಗಿದೆ. ಆದರೆ ನಮ್ಮ ದೇಶದ ರಾಜಕೀಯ ಮಾತ್ರ ಮತ್ತೆ ಹಳೆ ಮತಪತ್ರದ ಕತ್ತಲೆ ದಾರಿಯತ್ತ ನಡೀತಾ ಇದೆ. ಇ ವಿ ಎಂ ತಪ್ಪು, ಇ ವಿ ಎಂ ಮೋಸ ಅಂತಾದರೆ, ಹಾಗಾದರೆ ಅದೇ ಇ ವಿ ಎಮ್ನಲ್ಲಿ ಗೆದ್ದಾಗ ಎಲ್ಲವೂ ಸರಿಯೇ? ಸರಳ ಪ್ರಶ್ನೆ. ಇ ವಿ ಎಂ ಮೋಸ ಅಂದರೆ ಕಾಂಗ್ರೆಸ್ ಗೆದ್ದಿದ್ದು ಮೋಸ ಅಲ್ವಾ? ರಾಜೀನಾಮೆ ಕೊಟ್ಟು ಮರುಚುನಾವಣೆ ಎದುರಿಸ ಎದುರಿಸಬೇಕಲ್ವ? ಸತ್ಯ ಏನಂದರೆ, ಇ ವಿ ಎಂ ವಿರೋಧವೆಲ್ಲ ಸೋತಾಗ ರಾಜಕೀಯ ಕಸರತ್ತು. ಮತದಾರರಿಗೂ ಕಪಟ ನಾಟಕ ಅರ್ಥ ಆಗ್ತಾ ಇದೆ. ಮತದಾನ ಪವಿತ್ರ, ಜನಮತವೇ ತೀರ್ಪು. ಮತ್ತೆ ಬ್ಯಾಲೆಟ್ ಪೇಪರ್ ಅವ್ಯವಹಾರಗಳ ಯುಗಕ್ಕೆ ಹೋಗಬೇಕಾ? ತಂತ್ರಜ್ಞಾನ ಜೊತೆ ಹೆಜ್ಜೆ ಹಾಕಬೇಕಾ? ತೀರ್ಮಾನ ಜನರ ಕೈಯಲ್ಲಿ. ಈಗಾಗಲೇ ಮತದಾನ ಶೇಕಡ ಶೇಕಡ ತಗ್ತಾ ಇದೆ. ಇದಕ್ಕೆ ಕಾರಣ ಸಾಲುಗಟ್ಟಿ ನಿಲ್ಲೋದು, ಸಮಯ, ಹೀಗೆ ಕಾರಣ ಇಟ್ಟುಕೊಂಡು ಮತದಾರ ಮತದಾನದಿಂದ ದೂರ ಆಗ್ತಾ ಇದ್ದಾನೆ. ಬ್ಯಾಲೆಟ್ ಪೇಪರ್ ಅದರ ಪ್ರಮಾಣ ಮತ್ತಷ್ಟು ಹೆಚ್ಚಿಸಿದರೂ ಅಚ್ಚರಿ ಏನಲ್ಲ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.